BBMP ಸ್ವಾಗತ.
news 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡುವ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ಯಾವುದೇ ಕಾರಣಕ್ಕೂ ಬಿಜೆಪಿ ಜೆಡಿಎಸ್ನವರ ಕುತಂತ್ರಕ್ಕೊಳಗಾಗಿ ರಾಜೀನಾಮೆಯನ್ನು ಕೊಡಬಾರದು. ಸಂವಿಧಾನ ವಿರೋಧಿ ಕೃತ್ಯವನ್ನು ಮಾಡಿರ್ತಕ್ಕಂಥ, ಸಂವಿಧಾನಕ್ಕೆ ಅಪಚಾರವನ್ನು ಮಾಡಿರ್ತಕ್ಕಂಥ ಇವತ್ತು ಈ ಗವರ್ನರ್ ಅನ್ನು ವಾಪಸ್ ತೆಗೆದುಕೊಳ್ಬೇಕು. ಹಿಂದೆ ಹೋದ್ರೆ ಮುಂದಿನ ದಿವಸದಲ್ಲಿ ರಾಜ್ಯಭವನಕ್ಕೂ ಕೂಡ ಮುತ್ತಿಗೆ ಹಾಕಿ ನಾವು ಹೋರಾಟ ಮಾಡಬೇಕಾಗ್ತದೆ. ತಪ್ಪು ಮಾಡಿಬಿಟ್ಟಿದ್ದಾರೆ. ಇದೆಲ್ಲ ಜನಸಾಮಾನ್ಯರು ಗೊತ್ತಿರೋದಿಲ್ಲ. ಜನಸಾಮಾನ್ಯರು ಹೌದು ಇದೇನಪ್ಪ ಇದು ಸಿದ್ದರಾಮಯ್ಯ 14 ಸೀಟ್ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. 14 ಸೀಟ್ ಪುಕ್ಸಟ್ಟೆ ಎಲ್ಲ ಕೊಟ್ಟಿರೋದು. ಅವ್ರ ಜಮೀನಿಗೆ 3 ಎಕರೆ 16 ಗುಂಟೆಗೆ ಏನು ಡೆವಲಪ್ ಮಾಡಿದ್ಮೇಲೆ ರೋಡ್ಸ್, CI site, park ಇನ್ನೊಂದೆಲ್ಲ ಹೋದ್ಮೇಲೆ ಏನ್ ಉಳಿಕೆ ಉಳಿತದೆ ಅದರಲ್ಲಿ ಅರ್ಧ ಕೊಟ್ಟಿರೋದಷ್ಟೇ, ಅವರಿಗೆ ಪೂರ್ತಿನೂ ಕೊಟ್ಟಿಲ್ಲ. 38,000 ಬದಲಿಯಾಗಿ ಕೊಟ್ಟಿರ್ತಕ್ಕಂಥದ್ದು. ಇವತ್ತು ಇದನ್ನ ನಾವೆಲ್ಲ ಖಂಡಿಸಬೇಕಾಗ್ತದೆ. ಇವತ್ತು ಸಿದ್ದರಾಮಣ್ಣವರ ನಾಯಕತ್ವವನ್ನು ಉಳಿಸ್ಕೊಳ್ಬೇಕು. ಈ ರಾಜ್ಯದಲ್ಲಿ ಸಿದ್ದರಾಮಣ್ಣವರು ಮುಖ್ಯಮಂತ್ರಿಯಾಗಿ ಮುಂದುವರಿಬೇಕು. ಕೇಂದ್ರದ ಬಿಜೆಪಿ ಸರ್ಕಾರ, ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಸರ್ಕಾರ, ಕಾಂಗ್ರೆಸ್ ಸರ್ಕಾರಗಳು ಎಲ್ಲೆಲ್ಲಿದ್ದಾವೆ, ಯಾವ್ಯಾವ ರಾಜ್ಯದಲ್ಲಿದ್ದಾವೆ, ಆ ಎಲ್ಲ ಸರ್ಕಾರಗಳನ್ನ ಇವತ್ತು ಏನು ಇಡಿ ಮತ್ತು ಸಿಬಿಐ ಮತ್ತು IT ಮತ್ತು ಬೇರೆ ಬೇರೆ ಸಂಸ್ಥೆಗಳನ್ನು ಉಪಯೋಗ ಮಾಡಿಕೊಂಡು ಅಸ್ಥಿರ ಮಾಡತಕ್ಕಂತ ಕೆಲಸವನ್ನ ಇವತ್ತು ದೇಶದಲ್ಲಿ ಮಾಡ್ತಾ ಇದೆ. ಇವತ್ತು ಅದರ ಮುಂದುವರೆದ ಭಾಗವಾಗಿ ಇವತ್ತು ರಾಜ್ಯಪಾಲರ ಕಚೇರಿಯನ್ನ ದುರುಪಯೋಗ ಮಾಡಿಕೊಂಡು, ಇವತ್ತು ಮಂಜುನಾಥ್ ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಅದು ರಾಜ್ಯಪಾಲರ ಕಚೇರಿ ಅಲ್ಲ, ಅದು ಬಿಜೆಪಿಯ ರಾಜ್ಯದ ಕಚೇರಿ ಅಂತೇಳಿ. ಇವತ್ತು ಆ ಒಂದು ಕಚೇರಿಯನ್ನ ದುರುಪಯೋಗ ಮಾಡಿಕೊಂಡು ಯಾವುದೇ ತಪ್ಪು ಮಾಡದಂತ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಎರಡನೇ ಬಾರಿ ಮುಖ್ಯಮಂತ್ರಿ ಆದಂತವರು, 40 ವರ್ಷಗಳ ಕಾಲ ತಮ್ಮ ರಾಜಕೀಯ ಜೀವನದಲ್ಲಿ ಒಂದೇ ಒಂದು ಸಣ್ಣ ಕಪ್ಪು ಚುಕ್ಕೆ ಎಂದಂತ ಒಬ್ಬ ಮುಖ್ಯಮಂತ್ರಿಗಳಾದಂತ ಸಿದ್ದರಾಮಯ್ಯ ಅವರ ಮೇಲೆ ವಿನಾಕಾರಣ ಒಬ್ಬ ಸಾಮಾನ್ಯ ವ್ಯಕ್ತಿ ಕೊಟ್ಟಂತ ದೂರಿನ ಆಧಾರದ ಮೇಲೆ, ಯಾವುದೇ ತನಿಖಾ ಸಂಸ್ಥೆ ದೂರಿನ ಆಧಾರದ ಮೇಲೆ ತನಿಖೆ ಮಾಡಿ ತಪ್ಪಿದೆ ಅಂತೇಳಿ, ಸತ್ಯಾಂಶ ಇದೆ ಅಂತೇಳಿ ವರದಿ ಮಾಡಿದ ನಂತರ ಕೊಡಬೇಕಾದಂತ ಕ್ರಮವನ್ನ ಯಾವುದೇ ರೀತಿ ಕಾನೂನು ರೀತಿ ಅನುಸರಿಸದೆ ಒಬ್ಬ ಸಾಮಾನ್ಯ ವ್ಯಕ್ತಿ TJ Abraham ಮತ್ತು ಪ್ರದೀಪ್ ಮತ್ತು ಸ್ನೇಹಮಯಿ ಕೃಷ್ಣ ಅಂತೇಳಿ ಇವರೆಲ್ಲರೂ ಕೂಡ, ಒಬ್ಬ TJ Abraham RTI activist, so ಇವತ್ತು ಸುಪ್ರೀಂ ಕೋರ್ಟ್ ಛೀಮಾರಿ ಹಾಕಿದೆ. ಪ್ರದೀಪ್ ಕುಮಾರ್ ಜೆಡಿಎಸ್ ನ ಲೀಗಲ್ ಸೆಲ್ ನ ಅಧ್ಯಕ್ಷನಿದ್ದಾನೆ ಮತ್ತು ಸ್ನೇಹಮಯಿ ಕೃಷ್ಣ ಬಿಜೆಪಿಯ ಶಾಸಕರಾದಂತಹ ಮೈಸೂರಿನ ಬಿಜೆಪಿಯ ಶಾಸಕರಾದಂತಹ ಶ್ರೀವತ್ಸ ಅಂತಕ್ಕಂಥ ಶಾಸಕರ ಅನುಯಾಯಿಯಾಗಿದ್ದಂಥವರು ಇವರೆಲ್ಲರೂ ಕೂಡ ಕುತಂತ್ರ ಮಾಡಿ, ಷಡ್ಯಂತ್ರ ಮಾಡಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಇಲ್ಲ ಸಲ್ಲದ ಆರೋಪಗಳು ಮಾಡಿ, ಯಾವುದೇ ಆಧಾರರಹಿತವಾದಂತಹ ಆರೋಪ ಮಾಡಿ ಇವತ್ತು ದೂರನ್ನು ಕೊಟ್ಟು, ಆ ದೂರನ್ನ ಮಾನ್ಯ ರಾಜ್ಯಪಾಲರು ಯಾವಾಗಾದ್ರೂ ಒಂದು ತನಿಖಾ ಸಂಸ್ಥೆಗೆ ಒಪ್ಪಿಸಿ, ಆ ತನಿಖಾ ಸಂಸ್ಥೆಯನ್ನ ವರದಿಯನ್ನು ಕೇಳಿ, ಆ ವರದಿಯ ಬಂದ ನಂತರ ಆ ವರದಿಯಲ್ಲಿ ಸತ್ಯಾಂಶ ಇದ್ರೆ ಆಮೇಲೆ ಪ್ರಾಸಿಕ್ಯೂಷನ್ಗೆ ಕೊಡ್ತಕ್ಕಂಥ ಒಂದು ಕಾನೂನು ಇವತ್ತು ನಮ್ಮ ದೇಶದಲ್ಲಿದೆ. ಆದ್ರೆ ಇದು ಯಾವುದೇ ರೀತಿಯನ್ನು ಅನುಸರಿಸದೆ ಏಕಾಏಕಿಯ ದೂರಿನ ಆಧಾರದ ಮೇಲೆ ದೂರು ಕೊಟ್ಟಂತ ಒಂದೇ ಒಂದು ಗಂಟೆಯಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಶೋಕಾಸ್ ನೋಟಿಸ್ ಕೊಟ್ಟು ಇವತ್ತು ಬಿಜೆಪಿ ಮತ್ತು ಜೆಡಿಎಸ್ನವರು ಇದನ್ನು ದೊಡ್ಡ ಹಗರಣವಾಗಿ ಇಡೀ ರಾಜ್ಯದಲ್ಲಿ ರೂಪಿಸಿ ಕಾಂಗ್ರೆಸ್ನ ಸರ್ಕಾರದಲ್ಲಿ ಮಾನ್ಯ ಸಿದ್ದರಾಮಯ್ಯವರು ಬಹಳ ದೊಡ್ಡ ಹಗರಣ ಮಾಡಿದ್ದಾರೆ ಅಂತೇಳಿ ಬಿಂಬಿಸಿ ಇವತ್ತು ನಮ್ಮ ಮೇಲೆ ಇವೆಲ್ಲ ಕೂಡ ಮಾಡಿಕೊಟ್ಟಿದ್ದಾರೆ.